ಇದೇ ಫೆಂಗಲ್ ಚಂಡಮಾರುತ ಈಗ ಕರ್ನಾಟಕದ ಕರಾವಳಿಯತ್ತ ನುಗ್ಗುತ್ತಿದೆ. ಕರಾವಳಿಯಲ್ಲಿ ಅಲೆಗಳು ಅಬ್ಬರಿಸ್ತಾ ಇದೆ. ಫೆಂಗಲ್ ಚಂಡಮಾರುತ ನಾಳೆ ಅರಬ್ಬಿ ಸಮುದ್ರಕ್ಕೆ ಪ್ರವೇಶಿಸ್ತಾ ಇದೆ. ಹೀಗಾಗಿ ಕರ್ನಾಟಕ ಮತ್ತು ಕೇರಳದಲ್ಲಿ ಭಾರೀ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಈಗ ಆಲ್ರೆಡಿ ಎಚ್ಚರಿಕೆಯನ್ನ ಕೊಟ್ಟಿದೆ. ಇವತ್ತು ಕೂಡ ಫೆಂಗಲ್ ಆರ್ಭಟಕ್ಕೆ ದಕ್ಷಿಣ ಕರ್ನಾಟಕದ ಭಾಗಗಳು ತತ್ತರಿಸಿ ಹೋಗಿದೆ.
ಫೆಂಗಲ್ ಪ್ರತಾಪಕ್ಕೆ ಪತರಗುಟ್ಟಿದ ದಕ್ಷಿಣ ಕರ್ನಾಟಕ. ಬಂಗಾಳ ಕೊಲ್ಲಿಯಲ್ಲಿ ಫೆಂಗಲ್, ಅರಬ್ಬಿ ಸಮುದ್ರದಲ್ಲಿ ದಿಗಿಲು. ಮಂಗಳೂರಿನಲ್ಲಿ ಅರಬ್ಬಿ ಸಮುದ್ರ ಪ್ರಕ್ಷುಬ್ಧ, ನಾಳೆ ಭಾರೀ ಮಳೆ ನಿರೀಕ್ಷೆ. ಇಲ್ನೋಡಿ, ಒಂದೊಂದು ದೃಶ್ಯವೂ ಘನಘೋರವಾಗಿದೆ. ಇದು ಕರ್ನಾಟಕ ಕೇರಳ ಗಡಿಯ ದೃಶ್ಯಗಳು. ರಸ್ತೆಗಳು ನದಿಯಂತೆ ಉಕ್ಕಿ ಹರಿಯುತ್ತಿವೆ. ಉಪ್ಪಾಳ, ಕಾಸರಗೋಡು, ಬಂಟ್ವಾಳದಲ್ಲಿ ಸುರಿಯುತ್ತಿರೋ ಭಾರೀ ಮಳೆ ಸಾಕಷ್ಟು ಅವಾಂತರ ಸೃಷ್ಟಿಸಿದೆ. ಕಾಸರಗೋಡಿನ ಕುಂಬ್ಳೆ ರಸ್ತೆಯಲ್ಲಿ ನೀರು ನಿಂತಿದ್ದು ವಾಹನ ಸವಾರರು ಪರದಾಡ್ತಿದ್ದಾರೆ. ಸಮುದ್ರದ ಅಲೆಗಳು ರಕ್ಕಸ ರೂಪ ತಾಳಿದ್ದು ಕಡಲ ತೀರವನ್ನ ತಿಂದು ಹಾಕ್ತಿವೆ.
ಬಂಗಾಳ ಕೊಲ್ಲಿಯಲ್ಲಿ ಸೃಷ್ಟಿಯಾಗಿರ್ತಕ್ಕಂಥ ಫೆಂಗಲ್ ಚಂಡಮಾರುತದ ಎಫೆಕ್ಟ್ ರಾಜ್ಯ ಕರಾವಳಿಗೂ ಕೂಡ ತಟ್ಟಿದೆ. ನಾನೀಗ ಮಂಗಳೂರು ಹೊರವಲಯದ ಸೋಮೇಶ್ವರದ ಕಡಲ ತೀರದಲ್ಲಿದ್ದೇನೆ. ನೀವು ಗಮನಿಸಬಹುದು, ಬೃಹತ್ ಗಾತ್ರದ ಅಲೆಗಳು ಬಂದು ದಡಕ್ಕೆ ಅಪ್ಪಳಿಸ್ತಾ ಇದೆ. ಇದರ ಜೊತೆಗೆ ಕರಾವಳಿ ತೀರದುದ್ದಕ್ಕೂ ಸಾಕಷ್ಟು ಪ್ರಮಾಣದಲ್ಲಿ ಗಾಳಿ ಬೀಸ್ತಾ ಇದೆ. ಗಂಟೆಗೆ ಮೂವತ್ತರಿಂದ ಮೂವತ್ತೈದು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸ್ತಾ ಇದೆ. ಕರಾವಳಿ ತೀರದುದ್ದಕ್ಕೂ ಕೂಡ ಇದೇ ರೀತಿಯಾದಂತಹ ವಾತಾವರಣ ಇದೆ. ಗಮನಿಸಬಹುದು ಗಾಳಿಯ ತೀವ್ರತೆ ಎಷ್ಟಿದೆ ಎಂಬುವಂಥದ್ದು.
ನಿಜ, ಕರಾವಳಿಯ ಉದ್ದಕ್ಕೂ ಗಾಳಿಯ ತೀವ್ರತೆ ಹೆಚ್ಚಾಗಿದೆ. ಇದು ಸ್ಯಾಂಪಲ್ ಅಷ್ಟೇ. ಫೆಂಗಲ್ ಚಂಡಮಾರುತಗಳು ತಮಿಳುನಾಡು, ಪುದುಚೇರಿಯಲ್ಲಿ ಅಪ್ಪಳಿಸಿ ದುರ್ಬಲಗೊಂಡಿವೆ. ಆದರೆ ಮಾರುತಗಳು ಅರಬ್ಬಿ ಸಮುದ್ರದತ್ತ ನುಗ್ಗುತ್ತಿವೆ. ಹೀಗಾಗಿ ಕೇರಳ ಮತ್ತು ಕರ್ನಾಟಕದ ಪಶ್ಚಿಮ ಘಟ್ಟಗಳಲ್ಲಿ ತೀವ್ರತರವಾದ ಗಾಳಿ ಬೀಸಲಿದ್ದು, ನಾಳೆ ಕೇರಳ ಮತ್ತು ಕರ್ನಾಟಕದ ಗಡಿ ಮತ್ತು ಕರಾವಳಿ ಭಾಗ ಮತ್ತು ದಕ್ಷಿಣ ಒಳನಾಡಿನಲ್ಲಿ ಭಾರೀ ಮಳೆಯಾಗಲಿದೆ ಅಂತ ಭಾರತೀಯ ಹವಾಮಾನ ಇಲಾಖೆ ಎಚ್ಚರಿಸಿದೆ. ಹೀಗಾಗಿ ಉಡುಪಿ ಮತ್ತು ದಕ್ಷಿಣ ಕನ್ನಡದಲ್ಲಿ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಶಾಲಾ ಕಾಲೇಜುಗಳಿಗೆ ನಾಳೆ ರಜೆ ಘೋಷಣೆ ಮಾಡಲಾಗಿದೆ.
ಬೆಂಗಾಲ್ ಚಂಡಮಾರುತವು ದುರ್ಬಲಗೊಂಡರೂ ಲೋ ಪ್ರೆಷರ್ ಸಿಸ್ಟಮ್ ಆಗಿದೆ. ಈ ಲೋ ಪ್ರೆಷರ್ ಸಿಸ್ಟಮು ಡಿಸೆಂಬರ್ ಮೂರರಂದು ಅರಬ್ಬಿ ಸಮುದ್ರಕ್ಕೆ ಪ್ರವೇಶವಾಗುವ ಹೆಚ್ಚಿನ ಸಾಧ್ಯತೆ ಇದೆ. ಇದರ ಪ್ರಭಾವದಿಂದ ಕರಾವಳಿ ಹಾಗೂ ದಕ್ಷಿಣ ಒಳನಾಡಿನಲ್ಲಿ ಡಿಸೆಂಬರ್ ಎರಡರಂದು ವ್ಯಾಪಕವಾಗಿ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಇದ್ದು, ಡಿಸೆಂಬರ್ ಮೂರರಂದು ಹಲವು ಕಡೆ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಇದೆ.
ಹತ್ತು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜಿಗೆ ರಜೆ. ಈ ನಡುವೆ ಫೆಂಗಲ್ ಅಬ್ಬರ ನಾಳೆ ಇನ್ನಷ್ಟು ಹೆಚ್ಚಾಗಲಿದೆ ಅನ್ನೋ ಎಚ್ಚರಿಕೆ ದಕ್ಷಿಣ ಕರ್ನಾಟಕ ಜಿಲ್ಲೆಗಳ ಜನರನ್ನ ಸಂಕಷ್ಟಕ್ಕೆ ತಳ್ಳಿದೆ. ಹೀಗಾಗಿ ದಕ್ಷಿಣ ಕರ್ನಾಟಕ ಭಾಗದ ಬಹುತೇಕ ಜಿಲ್ಲೆಗಳಲ್ಲಿ ರಜೆ ಘೋಷಿಸಲಾಗಿದೆ. ಮೈಸೂರು, ಮಂಡ್ಯದಲ್ಲಿ ಅಂಗನವಾಡಿ, ಶಾಲೆ ಮತ್ತು ಪಿಯು ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಚಾಮರಾಜನಗರ, ರಾಮನಗರದಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ನೀಡಲಾಗಿದೆ. ಉಡುಪಿ, ದಕ್ಷಿಣ ಕನ್ನಡದಲ್ಲೂ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಚಿಕ್ಕಮಗಳೂರಿನಲ್ಲಿ ಅಂಗನವಾಡಿ ಮತ್ತು ಪ್ರಾಥಮಿಕ ಪ್ರೌಢಶಾಲೆಗೆ ರಜೆ ನೀಡಲಾಗಿದೆ. ಚಿಕ್ಕಬಳ್ಳಾಪುರದಲ್ಲಿ ಅಂಗನವಾಡಿ ಮತ್ತು ಶಾಲಾ ಕಾಲೇಜಿಗೆ ರಜೆ ಘೋಷಿಸಲಾಗಿದ್ರೆ, ಕೋಲಾರ ಮತ್ತು ಕೊಡಗಿನಲ್ಲಿ ಶಾಲಾ ಕಾಲೇಜಿಗೆ ರಜೆ ನೀಡಲಾಗಿದೆ. bengaluru ನ್ನ ಗಡಗಡ ನಡುಗಿಸಿದ ಫೆಂಗಲ್. ನೆರೆಯ ತಮಿಳುನಾಡು, ಪುದುಚೇರಿಯಲ್ಲಿ ಅಬ್ಬರಿಸುತ್ತಿರುವ ಫೆಂಗಲ್ ಚಂಡಮಾರುತ bengaluru ನ್ನ ನಡುಗಿಸಿದೆ. ಚಳಿಯಿಂದ ನಡುಗುತ್ತಿದ್ದ bengaluru ಇನ ಮೇಲೆ ಧೋ ಅಂತ ಸುರಿದ ಮಳೆ ಜನಜೀವನವನ್ನ ಅಸ್ತವ್ಯಸ್ತಗೊಳಿಸಿದೆ. ನಿನ್ನೆ ಮಧ್ಯಾಹ್ನದಿಂದಲೂ ಸುರಿಯುತ್ತಿರೋ ಮಳೆ bengaluru ಇನ ಜನರನ್ನ ಹಿಂಡಿ ಹಿಪ್ಪೆ ಮಾಡಿದೆ. ಇಷ್ಟಾದ್ರೂ bengaluru ಇನ ಶಾಲೆಗಳಿಗೆ ರಜೆ ಇರಲಿಲ್ಲ. ಕೈಯಲ್ಲಿ ಛತ್ರಿ ಹಿಡಿದು ಥರ ಥರ ನಡುಗುತ್ತಲೇ ಮಕ್ಕಳು ಶಾಲೆಗಳತ್ತ ಹೆಜ್ಜೆ ಹಾಕಿದ್ರು. ಇದು ಪೋಷಕರ ಬೇಸರಕ್ಕೆ ಕಾರಣವಾಗಿತ್ತು.
ತುಂಬ ಸಮಸ್ಯೆ ಆಗ್ತಾಯಿದೆ. ಆ್ಯಕ್ಚುಲಿ ಲಾಸ್ಟ್ ಟೈಮು ಕೊಟ್ಟಿದ್ದರು, ಅಟ್ಲೀಸ್ಟ್ ಒಂದು ಟೂ ಡೇಸ್ ಆರ, ಆ್ಯಕ್ಚುಲಿ ಫೋರ್ ಡೇಸ್ ಇದೆ, ಟೂ ಡೇಸ್ ಆರ ಕೊಡಲೇಬೇಕು ಅಟ್ಲೀಸ್ಟ್ ಮಕ್ಳಿಗೆ. ಇಲ್ಲಾಂದರೆ ಆಗಲೇ ಕೆಮ್ಮು, ಗಂಟ್ಲು ಕೆರೆತ ಎಲ್ಲ ಅವ್ರಿಗೆ ಶುರುವಾಗಿದೆ, ಆರೋಗ್ಯ ಸಮಸ್ಯೆ ಆಗ್ತಾಯಿದೆ. ಸ್ವಲ್ಪ ಎರಡು ದಿನ ಕೊಟ್ಟರೆ ಒಳ್ಳೆಯದು ಅಟ್ಲೀಸ್ಟ್ ಮಕ್ಕಳಿಗೆ, ಚಂಡಮಾರುತ ಕಮ್ಮಿ ಆಗೋವರೆಗೂ. ಇಲ್ಲ ನಮಗೂ ಆಫೀಸ್ಗೆ ಹೋಗೋಕ್ಕೆ ಎಲ್ಲ ತುಂಬ ತೊಂದರೆ, ಕರ್ಕೊಂಬಂದು ಬಿಟ್ಟು ಹೋಗಬೇಕು, ಇಲ್ಲಾಂದರೆ ಅವ್ರು ಅವ್ರ ಪಾಡ್ಗೆ ಅವ್ರು ಬಸ್ಸಲ್ಲಿ ಬರೋರು. ಈಗ ನಮಗೂ ಅದು ತೊಂದರೆ ಆಗ್ತಾಯಿದೆ.
ಅಂಗನವಾಡಿ, ಎಲ್ ಕೆಜಿ, ಯುಕೆಜಿ ಅಂತ ಪುಟಾಣಿಗಳು ಕೂಡ ಮಳೆಯಲ್ಲೇ ಶಾಲೆಗೆ ಹೋಗಿದ್ರು. ಮಲ್ಲೇಶ್ವರಂ, ರಿಚ್ಮಂಡ್ ಟೌನ್ನಲ್ಲಿ ಮಕ್ಕಳ ಪರದಾಟದ ದೃಶ್ಯ ಕಂಡಿದ್ವು. ಇದೇ ಪರಿಸ್ಥಿತಿ ನಾಳೆಯೂ ಮುಂದುವರಿಯುವ ಸಾಧ್ಯತೆ ಇದೆ. ಯಾಕಂದ್ರೆ bengaluru ಇನ ಶಾಲೆಗಳಿಗೆ ನಾಳೆಯೂ ರಜೆ ಇಲ್ಲ ಇಲ್ಲ. ಇನ್ನು bengaluru ಇನ ಚಾಮರಾಜಪೇಟೆ ಜೆಜೆ ನಗರದಲ್ಲಿ ಮನೆ ಕುಸಿದಿದ್ದು, ಮನೆಯಲ್ಲಿ ವೃದ್ಧ ದಂಪತಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅತ್ತ ಚಾಮರಾಜನಗರದ ಮಹದೇಶ್ವರ ಬೆಟ್ಟದಲ್ಲಿ ಪುಟ್ಟಸ್ವಾಮಿ ಎಂಬುವರ ಮನೆ ಕುಸಿತವಾಗಿದೆ. ಚಿಕ್ಕಬಳ್ಳಾಪುರದಲ್ಲಿ ನಿನ್ನೆ ರಾತ್ರಿಯಿಂದಲೇ ಮಳೆ ಜೋರಾಗಿತ್ತು. ಕಟಾವಿಗೆ ಬಂದಿದ್ದ ರಾಗಿ ಹೊಲದಲ್ಲೇ ಮೊಳಕೆ ಆಗುವಂತಾಗಿದೆ. ಕಟಾವು ಹಂತದಲ್ಲೇ ಬೆಳೆ ಹಾಳಾಗ್ತಿರೋದನ್ನ ನೋಡಿ ರೈತರು ಕಂಗಾಲಾಗಿದ್ದಾರೆ. ಉತ್ತರ ಕರ್ನಾಟಕದ ಜಿಲ್ಲೆಗಳಿಗೆ ಫೆಂಗಲ್ ಎಫೆಕ್ಟ್ ಅಷ್ಟೊಂದು ತಟ್ಟಿಲ್ಲವಾದರೂ ಮೋಡ ಕವಿದ ವಾತಾವರಣ ಹಾಗೂ ಚಳಿ ಹೆಚ್ಚಾಗಿದೆ. Bureau report, T V nine.